ಮೊದಲನೇದಾಗಿ ಬಹುಶಃ ನಾವೆಲ್ಲರೂ ಇವತ್ತು ಖುಷಿ ಪಡಬೇಕು. ಮಾನ್ಯ ಕೆ.ಎಂ. ರಾಮಚಂದ್ರಣ್ಣನವರು SC, ST, OBC, minority, ಅಲೆಮಾರಿ, ಆದಿವಾಸಿ ಎಲ್ಲ ಸಮುದಾಯದ ಮುಖಂಡರುಗಳು ಒಟ್ಟಿಗೆ ಕೂತು ನಮ್ಮ ಜ್ವಲಂತ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಬಹುಶಃ ಎಲ್ಲ ಸಮುದಾಯಗಳ ಮುಖಂಡರು, ರಾಜ್ಯದ ನಾಯಕರು ಇವತ್ತು ಇಲ್ಲಿ ಸೇರಿದ್ದೀವಿ. ಒಂದು ಹೈ ಲೆವೆಲ್ ಮೀಟಿಂಗು ಇಲ್ಲಿ ನಡೀತಾ ಇದೆ. ಇವತ್ತಿನ ನಿರ್ಣಯ ಒಂದು ಉತ್ತಮ ನಿರ್ಣಯ ಆಗಬಹುದು ಮತ್ತು ಸರ್ಕಾರಗಳಿಗೆ ಒಂದು ಸರಿಯಾದಂತಹ ಪಾಠವೂ ಕೂಡ ಇದಾಗಬಹುದು. ಹಾಗಾಗಿ ಇಂಥ ಒಂದು ಸಭೆ ಕರೆಯೋದಕ್ಕೆ ನಾನು ರಾಮಚಂದ್ರಣ್ಣ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಎರಡನೇ ಅಂಶ, ಶೋಷಿತ ಸಮುದಾಯಗಳು ಮತ್ತು ನಮ್ಮ ಹಕ್ಕಿನ ಕುರಿತಂತೆ ಈಗಾಗಲೇ ಶಂಕರಣ್ಣ ಮಾತಾಡಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದೊಳಗಡೆ ಅಥವಾ ದೇಶದೊಳಗಡೆ ಒಟ್ಟು ಜನಸಂಖ್ಯೆಯನ್ನು ತಗೊಂಡ್ರೆ ಈ ಶೋಷಿತ SC, ST, OBC ಸಮುದಾಯಗಳ ಸಂಖ್ಯೆ ಹೆಚ್ಚು. ನಾವೇ ಹೆಚ್ಚು ಮತದಾರರು, ದುಡಿಮೆ ಮಾಡೋರು ನಾವೇ, ಸಂಪತ್ತನ್ನು ಸೃಷ್ಟಿ ಮಾಡೋರು ನಾವೇ, ಈ ದೇಶದ ಅಭಿವೃದ್ಧಿಯಲ್ಲಿ ತೊಡಸ್ಕೊಳ್ಳೋರು ಕೂಡ ನಾವೇ ಇಲ್ಲಿ ಕೂತಿರೋರು. ಅದರ ದುರಂತ ಅಂತಂದ್ರೆ ದುಡಿತೀವಿ, ಸಂಪತ್ತನ್ನು ಸೃಷ್ಟಿ ಮಾಡ್ತೀವಿ, ಅಭಿವೃದ್ಧಿಗಾಗಿ ನಮ್ಮನ್ನು ನಾವು ತೊಡಸ್ಕೊಳ್ತೀವಿ. ಆದ್ರೆ ಅಧಿಕಾರದಲ್ಲಿ, ಪ್ರಾತಿನಿಧ್ಯದಲ್ಲಿ ನಾವೇನಾದರೂ ಇದೀವ ಅಂತಂದು ಹೇಳಿದ್ರೆ ಅಲ್ಲಿ ಉಳ್ಳವರು ಮಾತ್ರ ಆ ಜಾಗದಲ್ಲಿ ಕೂತಿರ್ತಾರೆ. ನಾವು ಮತ್ತೆ ಈ ಬೇಡುವಂತ ಜಾಗದಲ್ಲಿ ಇವತ್ತು ಕೂತಿರೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗ್ತದೆ. ನಮಗೆಲ್ಲರಿಗೂ ಹೆಮ್ಮೆ ಇದೆ. ಕಳೆದ 5 ವರ್ಷದ ಹಿಂದಿನ ಬಿಜೆಪಿಯ ಆಡಳಿತದ ಅವಧಿಯಲ್ಲಿ ಬಿಜೆಪಿಯವರು ಮಾಡಿಕೊಂಡಂತ ರೀತಿಯ ಅವಾಂತರಗಳು, ಆ ವಿಪರೀತ ಭ್ರಷ್ಟಾಚಾರದ ಏರಿಕೆ, ವಿಪರೀತವಾಗಿ ಜನವಿರೋಧಿ ನೀತಿಗಳನ್ನು ಅವರು ಅನುಸರಿಸಿದ್ದು, ಹಿಂದುಳಿದ ದಲಿತ ಶೋಷಿತ ಅಲ್ಪಸಂಖ್ಯಾತ ಸಮುದಾಯಗಳ ವಿರುದ್ಧ ಅವರು ನಡ್ಕೊಂಡಿರುವ ನೀತಿಗಳು, ರೀತಿಗಳನ್ನು ನೋಡಿ ಏನಾದರೂ ಮಾಡಿ ಬಿಜೆಪಿ ಅವ್ರನ್ನ ಮೂಲೆಗೊಪ್ಪ ಹಾಕಬೇಕು, ಬಿಜೆಪಿ ಅವರ ವಿಧಾನಸೌಧದಿಂದ ಆ ಅಧಿಕಾರದ ಜಾಗದಿಂದ ಕಿತ್ತು ಅವರನ್ನ ಬೀದಿಗೆ ವಿರೋಧ ಪಕ್ಷದಲ್ಲಿ ಕೂರಿಸ್ಬೇಕಂತಂದೇಳಿ ತೀರ್ಮಾನ ಮಾಡಿ ಅವ್ರನ್ನ ರಾಜಕೀಯವಾಗಿ ಹಿಂದೆ ಹೋಗೋದಕ್ಕೆ ಸತತವಾದಂತಹ ಪ್ರಯತ್ನ ಮಾಡಿದಂಥವ್ರು ನಾವು, ಈ ಶೋಷಿತ ಸಮುದಾಯಗಳು, ಈ ಹಿಂದುಳಿದ ಸಮುದಾಯಗಳು. ಆ ಕಾರಣಕ್ಕಾಗಿಯೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿದ್ದಾರೆ. ಇದು ಗೊತ್ತಿರುವ ಸತ್ಯ. ಇದು ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರಿಗೂ ಗೊತ್ತಿದೆ. ಇದು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಗೊತ್ತಿದೆ. ಇದು ಕಾಂಗ್ರೆಸ್ಸಿನ ಹೈಕಮಾಂಡ್ ರಾಹುಲ್ ಗಾಂಧಿ ಅವರ ಆದಿಯಾಗಿ ಎಲ್ಲಾ ನಾಯಕರಿಗೂ ಗೊತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಿರುವುದು ಶೋಷಿತ ಸಮುದಾಯಗಳ ಓಟಿನಿಂದ. ಇದು ಗೊತ್ತಿರೋ ಸತ್ಯ. ಈ ಋಣವನ್ನು ತೀರಿಸುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡಬೇಕು. ಈ ಶೋಷಿತ ಸಮುದಾಯಗಳ ಋಣ ತೀರಿಸುವ ಕೆಲಸವನ್ನು ಕಾಂಗ್ರೆಸ್ ಇವತ್ತು ಮಾಡಬೇಕಾಗಿದೆ.
ಕಾಂಗ್ರೆಸ್ಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತಂದು ಕಾಂಗ್ರೆಸ್ನವರ ಮಂತ್ರಿಗಳನ್ನು ಮಾಡಿ, ಕಾಂಗ್ರೆಸ್ನವರನ್ನ MLAಗಳನ್ನು ಮಾಡಿ, ಕಾಂಗ್ರೆಸ್ನವ್ರನ್ನ ಇನ್ನೇನಾರು ಮಾಡಿ, ಇವತ್ತು ಅವ್ರ ಹತ್ರನೇ ನಮ್ಮ ವರದಿ ಬಿಡುಗಡೆ ಮಾಡಿ, ನಮ್ಮ ವರದಿ ಬಿಡುಗಡೆ ಮಾಡಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತಂದೇಳಿ ಭಿಕ್ಷೆ ಬೇಡಿ ಅವ್ರ ಮನೆಯಿಂದ ತಿರುಗಾಡೋ ಸ್ಥಿತಿ ಈ ಸಮುದಾಯಕ್ಕೆ ಬಂದಿದೆ ಅಂತಂದ್ರೆ ಬೇಜಾರಾಗ್ತದೆ ನಮಗೆ. 2 ವರ್ಷದ ಹತ್ರ ಹತ್ರ ಇದ್ದು ಸರ್ಕಾರ ಕಾಲಿಡ್ತಾ ಇದೆ. 160 ಕೋಟಿ ದುಡ್ಡನ್ನು ಖರ್ಚು ಮಾಡಿದೆ. ಕಾಂಚನಾರವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಇಡೀ ರಾಜ್ಯದ ಮನೆ ಮನೆ ಸುತ್ತಾಡಿ ಲಕ್ಷಾಂತರ ನೌಕರರು ಕೆಲಸ ಮಾಡಿದ್ದಾರೆ. ಇಷ್ಟೊಂದು ನಮ್ಮ ತೆರಿಗೆ ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಆ ವರದಿಯಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋ ಅಧಿಕಾರವೂ ಕೂಡ ಇವತ್ತು ಹಿಂದುಳಿದ ಸಮುದಾಯಗಳಿಗೆ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವು ಮೇಲ್ಜಾತಿಯ ಲೀಡರ್ಗಳು ಗುಟ್ರ ಹಾಕ್ತಾ ಇದ್ದಾರೆ, ಬೆದರಿಕೆಗಳನ್ನು ಹಾಕ್ತಾ ಇದ್ದಾರೆ. ಈ ಗುಟ್ರ ಬೆದರಿಕೆಗಳು ಹಾಕ್ತಾ ಇದ್ರು ನಮ್ಮ ಸರ್ಕಾರ, ನಮ್ಮ ಪರವಾಗಿರುವಂತ ಮಂತ್ರಿಗಳು, ಮುಖ್ಯಮಂತ್ರಿಗಳು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಏನಕ್ಕೆ, ಏನ್ ತೋರಿಸ್ತದೆ ಇದು? ಯಾಕಿದು ಆಗ್ತಾ ಇದೆ? ನಮ್ಮ ಸಮುದಾಯ, ಅಹಿಂದ ಮುಖ್ಯಮಂತ್ರಿಗಳು, ಅಹಿಂದ ಸರ್ಕಾರ, ಹಿಂದುಳಿದವರ ಸರ್ಕಾರ, ನಮ್ಮ ಮಂತ್ರಿಗಳು ಅಂತಂದೇಳಿ ನಾವು ಕೂಡ ಅವ್ರ ವಿರುದ್ಧ ಏನು ಮಾತಾಡೋಕ್ಕಾಗದೆ ಸುಮ್ಮನೆ ಕೂತಿದ್ದೀವಿ. ಎಷ್ಟು ದಿನ ಅಂತ ಕೂತ್ಕೊಳ್ಳೋದು? ಯಾರು ವಿರೋಧ ಮಾಡ್ತಾ ಇರೋದು? 90% ಸಮುದಾಯಗಳು ಇಲ್ಲಿ ಕೂತಿದ್ದೀವಿ, ನಾವು ವಿರೋಧ ಮಾಡ್ತಾ ಇದೀವ? 90% ಸಮುದಾಯಗಳ ತೆರಿಗೆ ದುಡ್ಡಿನಿಂದ ಈ ಸಮೀಕ್ಷೆ ಮಾಡಿಲ್ವಾ? ಯಾರೋ ಒಂದಾರು ಸಮುದಾಯದವರು ವಿರೋಧ ಮಾಡ್ತಾ ಇದಾರಲ್ಲ, ಅವ್ರ ತೆರಿಗೆ ದುಡ್ಡಿಂದ ಏನಾದ್ರು ಸಮೀಕ್ಷೆ ಮಾಡಿದಾರಾ? ಯಾಕೆ ಬೆದರಿಕೆ ಈ ಸರ್ಕಾರಕ್ಕೆ? ಯಾಕೆ ಹೆದರ್ಬೇಕು ಈ ಸರ್ಕಾರ? ಸರ್ಕಾರ ತನ್ನ ಸ್ಪಷ್ಟ ನಿಲುವನ್ನ ಹೇಳ್ಬೇಕಲ್ಲ. ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ, ಕ್ಯಾಬಿನೆಟ್ ಮೀಟಿಂಗ್ ನ ಅಜೆಂಡದೊಳಗಡೆ ಈ ಸಬ್ಜೆಕ್ಟ್ ಬರ್ತಾ ಇದೆ. ನಾಳೆ ಕ್ಯಾಬಿನೆಟ್ ಅಲ್ಲಿ ಜಾತಿ ಸಮೀಕ್ಷೆ ಬರಲಿದೆ ಅಂತ ಹೇಳಿ ಸುದ್ದಿ ಆಗುತ್ತೆ, ನೋಟ್ ಆಗುತ್ತೆ. ರಾತ್ರಿ ಅಷ್ಟೊತ್ತಿಗೆ ಚೇಂಜ್ ಆಗಿ ಬೆಳಿಗ್ಗೆ ಮಾಯ ಆಗುತ್ತೆ ಅದು. ಅಂದ್ರೆ ನಮಗೇನು ಮಾನ ಮರ್ಯಾದೆ ಗೌರವ ಈ ಸಮುದಾಯಗಳಿಗೆ ಏನಿಲ್ವಾ?
ಪ್ರಚಾರ ಕೊಡ್ತಾ ಇದ್ರು. ಈ ನಿಟ್ಟಿನಲ್ಲೂ ಈಗ ನಾವು ಮಾಡಬೇಕಾದಷ್ಟೇ ಎಲ್ಲ ಹೇಳಿದ್ರು, ಕಾರ್ಯಕ್ರಮ ಆಯಿತು, ಸಮಯ ವ್ಯರ್ಥ, ಬೇಕಾದಷ್ಟು ಸಹಕಾರ ಗೋಕಾಕ್ ವರದಿ ಅಥವಾ ಏನಾದರೂ ನಡೆದಿತ್ತ?
ಈ ಇಲಾಖೆ ಮಂತ್ರಿಗಳು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಇವತ್ತಾದ್ರು. ಸರ್ಕಾರಕ್ಕೆ ಸಂಬಂಧಪಟ್ಟ ಜವಾಬ್ದಾರಿ ಇರುತ್ತಾ ಯಾರಾದ್ರೂ ಇದಕ್ಕೆ ಸಂಬಂಧಪಟ್ಟಂಗೆ ಈ ಕಾರಣಕ್ಕಾಗಿ ನಾವು ತರ್ತಾ ಇಲ್ಲ ಅಂತ ಹೇಳಿದಾರ? ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಓಟ್ ಹಾಕೋರಿಗೆ ಹೆದರ್ಬೇಕು, ಓಟ್ ಹಾಕ್ತಾ ಇರೋರಿಗೆ ಹೆದರ್ಬೇಕು.
ಸೊ ಇವೆಲ್ಲ ಇನ್ನು ಸಮಯ ವ್ಯರ್ಥ.
ಈ ಪ್ರಶ್ನೆ ಕೇಳಬೇಕಾಗಿದೆ ಸರ್ಕಾರ.
ಯಾವತ್ತು ಪ್ರದರ್ಶನ, ದೊಡ್ಡ ಸಮ್ಮೇಳನ ಯಾವತ್ತು?
ನಮ್ಮದೇ ಸರ್ಕಾರ, ನಾವೇ ಓಟ್ ಹಾಕಿದ್ವಿ. ಇಲ್ಲಿ ಕೂತಿರೋರಲ್ಲಿ 90% ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಕಾಂಗ್ರೆಸ್ಸಿನ ಹಿತೈಷಿಗಳಿದ್ದಾರೆ. ಯಾರು ಇಲ್ಲಿ ಕೂಡ ಈ ಸರ್ಕಾರದ ವಿರೋಧಿಗಳಿಲ್ಲ.
75ಕ್ಕಿಂತ ಹೆಚ್ಚಿನ.
ಯಾರು ಕಾಂಗ್ರೆಸ್ಸಿನ ವಿರೋಧಿಗಳಿಲ್ಲ ಇಲ್ಲಿ. ಕಾಂಗ್ರೆಸ್ ಮತ್ತು ರಾಜ್ಯ ಸರ್ಕಾರಕ್ಕೆ ಶಕ್ತಿ ತುಂಬೋದಕ್ಕೆ ಕೆಲಸ ಮಾಡುವಂತ ಲೀಡರ್ಗಳು ಕೂತಿರೋದು.
ಇವತ್ತು ದಿನ ನಾನು ಭಾನುವಾರ ಪ್ರತಿ MLA ಮುಖಂಡರ ಆಯಾ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಇದೆ.
ಈ ಲೀಡರ್ಗಳಿಗೆ ಉತ್ತರದಾಯಿತ್ವವನ್ನು ತೋರಿಸಬೇಕಾದ ಜವಾಬ್ದಾರಿ ಮುಖ್ಯಮಂತ್ರಿಗಳು ಹೌದು, ಕಾಂಗ್ರೆಸ್ ಇಂದ ಹೌದು.
ಆಯಾ ಜಿಲ್ಲೆಯಲ್ಲಿರ್ತಕ್ಕಂಥ MLAಗಳ ಮೇಲೆ ಮುಂದಿನ ದಿನಗಳಲ್ಲಿ ನಿಮಗೆ
ಆದ್ರೆ DK Shivakumar ಸಾಹೇಬರು ನೀವು ಹೇಳ್ತೀರಾ ನೀವು ಪಕ್ಷದ ಅಧ್ಯಕ್ಷರು, ಪಕ್ಷದ ಜವಾಬ್ದಾರಿ ತಗೊಂಡಿರುವಂತದ್ದು.
ನಮ್ಮ ಮತ ಬೇಕು ಅಂದ್ರೆ ಈ ಒಂದು ವರದಿಯನ್ನ ಅನುಷ್ಠಾನ ತರಲೇಬೇಕು ಅಂತಕ್ಕಂಥದ್ದು ಮೂಮೆಂಟ್.
ಈ ಸಮುದಾಯಗಳು SC, ST, OBC, minority ಸಮುದಾಯಗಳೆಲ್ಲವೂ ಕೂಡ ಒಕ್ಕೊರಲಿನಿಂದ ಕಾಂತರಾಜ್ ಅವರ ವರದಿ ಪ್ರಕಟ ಆಗಬೇಕು, ದಯವಿಟ್ಟು ಕೊಡಬೇಕು ಅಂತ ಹೇಳಿ ಕೇಳ್ತಾ ಇದೀವಿ.
ಸಮೀಕ್ಷೆ ಮಾಡಿರ್ತಕ್ಕಂಥವ್ರು ಸರ್ಕಾರಿ ಅಧಿಕಾರಿಗಳು. ಈ ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಅವ್ರೇನ್ ಬರೀ ಶೋಷಿತ ಸಮುದಾಯಕ್ಕೆ ಸೇರಿದವರು, SC ST ಸಮುದಾಯಕ್ಕೆ ಸೇರಿದವರು, ಹಿಂದುಳಿದ ವರ್ಗ, ಹಿಂದುಳಿದ ಜಾತಿಗಳಿಗೆ ಸೇರಿದಂಥವ್ರು ಮಾತ್ರ ಏನ್ ಸಮೀಕ್ಷೆ ಮಾಡಿಲ್ಲ.
ಸ್ಪಷ್ಟನೆ ಕೊಡಿ, ಉತ್ತರ ಕೊಡಿ. ಇದಕ್ಕೆ ನಿಮ್ ಪ್ರತಿಕ್ರಿಯೆ ಏನು ಹೇಳಿ ಇದಕ್ಕೆ ನೀವು. ಇದು ಅಷ್ಟೇ ಅಲ್ಲದೆ ಹೇಳಿದ್ರು ಮೊನ್ನೆ ಒಂದು ಸುದ್ದಿ ಬಂತು ಏನಂದ್ರೆ, ಇಲ್ಲ ರಾಜ್ಯದ ಕಾಂಗ್ರೆಸ್ನವರು ತಯಾರಿದ್ದಾರೆ, ಮುಖ್ಯಮಂತ್ರಿ ತಯಾರಿದ್ದಾರೆ, ಯಾರೋ ಹೈಕಮಾಂಡ್ ಅವರು ಸಿದ್ಧ ಇಲ್ಲ, ಅವರು ಈ ವರದಿಯನ್ನು ತಗೊಬರ್ಬೇಡಿ ಅಂತ ಹೇಳಿ ಹೇಳಿದ್ದಾರೆ.
ಎಲ್ಲಾ ಸರ್ಕಾರಿ ವರ್ಗದವರು ಕೂಡ ಅದರಲ್ಲಿ ಸರ್ಕಾರಿ ಆದೇಶವನ್ನ ಪಾಲನೆ ಮಾಡಿ ಇನ್ನೊಂದರಲ್ಲಿ ಸಮೀಕ್ಷೆ ನಡೆಸಿರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿನಲ್ಲಿ.
ಹಾಗಾಗಿ ಕ್ಯಾಬಿನೆಟ್ ತರಲಿಲ್ಲ. ಅಂದ್ರೆ ಮೊದಲನೇ ಕೆಲಸ ಅವರು ಈ ವರದಿಯನ್ನು ತಕ್ಷಣ ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ ಏನೋ ಇದರಲ್ಲಿ ಬೆಟ್ಟದಲ್ಲಿ ನಡೀತಕ್ಕಂತೆ ತೀರ್ಮಾನ ಮಾಡಿದ್ರು.
ಕ್ಯಾಬಿನೆಟ್ ಅನ್ನು ನಡೆಸಬೇಕಾಗಿರೋದು ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಥವಾ ಬೇರೆ ಇನ್ಯಾವುದೋ ದೆಹಲಿಯಿಂದ ಸುತ್ತೋಲೆಗಳು ಹೊರಡಿಸುವಂತ ದೊಡ್ಡ ನಾಯಕರು.
ಬಹುಶಃ
ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ನಾವು ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಮ ಬಗ್ಗೆ ಹೆಮ್ಮೆ, ಪ್ರೀತಿ, ಗೌರವ, ಅಭಿಮಾನ, ನಿಮ್ಗೋಸ್ಕರ ಪ್ರಾಣ ಕೊಟ್ಟು ನಾವು ಈ ಸರ್ಕಾರ ತಗೊಂಡು ದುಡಿದಿದ್ವಿ.
ಹಾಗಾಗಿ ಇವತ್ತಿನ ಈ ಸಭೆಯಲ್ಲಿ ಸಮುದಾಯಗಳ ಅನೇಕ ಹಿರಿಯರು ತಾವು ಭಾಗವಹಿಸಿದಿರಿ. ನಿಮ್ಮ ಅನುಭವ, ನಿಮ್ಮ ಚಿಂತನೆಗಳು ಅತ್ಯಂತ ಮಹತ್ವದ್ದು.
ದಯವಿಟ್ಟು ವಿನಂತಿ ಮಾಡ್ತೀವಿ, ಯಾವುದೇ ಡೆಲ್ಲಿಯ ಬೆದರಿಕೆಗಳಿಂದ ನೀವು ಹಿಂದೆ ಸರಿಯಬಾರದು.
ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಸ್ಪಷ್ಟವಾದ ಸಂದೇಶ ರವಾನೆ ಆಗಬೇಕು ಈ ಸರ್ಕಾರಕ್ಕೆ.
ಯಾವುದೇ ಡೆಲ್ಲಿಯ ಬೆದರಿಕೆಯಿಂದ ದಯವಿಟ್ಟು ಹಿಂದೆ ಸರಿಬಾರದು.
ನಾವು ಸುಮ್ಮನೆ ಕೂರೋದಿರ್ಬೇಕಾಗತ್ತಲ್ಲ.
ಯಾಕೆ ನೀವು ಹೆದರ್ತೀರಿ?
ಆ ಹಿನ್ನೆಲೆ.